ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇವತ್ತು ಮಾರ್ನಿಂಗ್ ನಾನು ಚಪಾತಿಗೆ ಜೊತೆ ಚಪಾತಿ ಜೊತೆ ಟಿಫ್ ಪಲ್ಯ ಏನು ಮಾಡೋದು ಅಂತ ವಿಚಾರ ಮಾಡಿದಾಗ ಕಡಿಮೆ ತರಕಾರಿ ಎಲ್ಲ ಇತ್ತು. ಅದಕ್ಕೋಸ್ಕರ ನಾನು ಮಾಡ್ತಾಯಿರೋದು ಈ ಪಲ್ಯಗೆ ತುಂಬ ಈಸಿಯಾಗಿದೆ, ಜಾಸ್ತಿ ಮಸಾಲ ಇಲ್ಲ, ಒಗ್ಗರಣೆ ಇಲ್ಲ, ಮೇನಾಗಿ ಎಣ್ಣೆ ಒಗ್ಗರಣೆ ಹಾಕುವಾಗಿಲ್ಲ. ಸೊ ಅದರಿಂದ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣಕ್ಕೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಟ್ಟೆ. ಸ ತರಕಾರಿ ಚೆನ್ನಾಗಿ ಹೆಚ್ಕೊಳ್ಳಿ. ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ನೀವು ಕಾಳುಗಳು ಏನಿದಾವೋ ಅದು ಹಾಕ್ಕೊಳ್ಳಿ. ಉಪ್ಪು ಉಪ್ಪು ಹಾಕಬೇಡಿ, ಖಾರ ಮಸಾಲ ಪೌಡ್ರ್ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಐದು ಆರಿಂದ ಸೀಟಿ ಕೂಗಿಸ್ಕೊಂಬಿಟ್ಟು ನೋಡಿ ಉಪ್ಪು ಹಾಕಿದೆ, ಕುದ್ದಾದ್ಮೇಲೆ ತೆಗ್ದಿದ್ದೀನಿ. ಆಮೇಲೆ ಕಡಲೆಪಪ್ಪು, ಕಡಲೆ ಬೀಜ ಪೌಡ್ರ್ ಮಾಡಿಟ್ಟಿರ್ತೀನಿ. ನೀವು ಅದು ಒನ್ ಟೈಮ್ ಮಾಡಿಟ್ಕೊಂಡಿರಿ. ಈ ಥರ ಪಲ್ಯಗೆ ಅರ್ಜೆಂಟಾಗಿ ಮಾಡ್ತಿರೋ ಪಲ್ಯಗೆಲ್ಲ ಅನುಕೂಲ ಆಗುತ್ತೆ. ಅದನ್ನ ಹಾಕಿ ನೋಡಿ ಒಂದು ಸ್ವಲ್ಪ ಅದು ಹಾಕಿದ ಮೇಲೆ ಗಟ್ಟಿ ಬರುತ್ತೆ, ನೀರಿನ ಅಂಶ ಇರುತ್ತಲ್ವ, ಈ ಪೌಡ್ರ್ ಹಾಕಿದರೆ ಒಂದು ಸ್ವಲ್ಪ ಮಂದ ಬರುತ್ತೆ. ನೋಡಿ ಒಗ್ಗರಣೆನೇ ಬೇಡ, ಈ ಥರ ಇರುತ್ತೆ ಪೌಡ್ರು. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ನಿಮ್ಮ ನಮ್ಮ ವಿಡಿಯೋ ನೋಡ್ತಿದ್ದಕ್ಕೆ ಧನ್ಯವಾದಗಳು. ನಾನು ಬೆಳಗ್ಗೆ ಶಾರ್ಟ್ ಟೈಮಲ್ಲಿ ಮಾಡ್ತಾಯಿರೋದು, ಅದೇನಾದರೂ ನನಗೆ ಸ್ಪೆಷಲ್ ಅನಿಸಿದರೆ ಆ ವಿಡಿಯೋನ ನಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿರ್ತೀನಿ. ನಿಮಗೂ ಇಷ್ಟ ಆದರೆ ಮಾಡ್ಕೊಳ್ಳಿ, ನೀವು ಈ ರುಚಿ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ನೋಡಿ ಈ ಥರ ತುಂಬ ಬೇಗ ಆಗುತ್ತೆ. ಪೂರಿ ಜೊತೆ, ರೈಸ್ ಜೊತೆ, ಚಪಾತಿ ಜೊತೆ ಇದನ್ನು ಮಾಡೋಕ್ಕೆಲ್ಲ ರೆಡಿ ಮಾಡ್ತಾನೆ ನಾನು ಚಪಾತಿ ಮಾಡ್ಕೊಂಡೆ. ನೋಡಿ ಹೀಗೆ ಮಾಡ್ಕೊಳ್ಳಿ. ಲಿಂಬೆಹಣ್ಣು ನಿಮ್ಮ ಇಚ್ಛೆ ಪ್ರಕಾರ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಕೊತ್ತಂಬರಿ ನಾವು ಒಗ್ಗರಣೆ ಹಾಕಿಲ್ಲ ಅಂತ ಕರಿಬೇವು ಹಾಕಿಲ್ಲ. ಸೊ ಇದರಿಂದ ನೋಡಿ ರೆಡಿ ಆಯಿತು. ಮಾಡ್ಕೊಂಡು ಒನ್ ಟೈಮ್ ರುಚಿ ನೋಡಿ. ಧನ್ಯವಾದಗಳು.